ಪಿಎಸ್ಎಸ್ಕೆ ಗುತ್ತಿಗೆ ನೌಕರರ ಮೌನ ಪ್ರತಿಭಟನೆ. ಸ್ಥಳಕ್ಕೆ ಆಗಮಿಸಿದ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ. ಪಾಂಡವಪುರ ಪಿಎಸ್ಎಸ್ಕೆ ಕಾರ್ಖಾನೆಯಲ್ಲಿ ಹಲವು ವರ್ಷಗಳಿಂದ ಕೆಲಸ ನಿರ್ವಹಿಸುತ್ತಿದ್ದ ಗುತ್ತಿಗೆ ಹಾಗೂ ಟ್ರೈನಿ ಕಾರ್ಮಿಕರನ್ನು ಕೆಲಸದಿಂದ ಬಿಡುಗಡೆ ಮಾಡಿದ ಹಿನ್ನೆಲೆ ಪಿಎಸ್ಎಸ್ಕೆ ಕಾರ್ಖಾನೆ ಆವರಣದಲ್ಲಿ ಗುತ್ತಿಗೆ ನೌಕರರು ಮೌನ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಆನಂದ್ ರವರು, ಗುತ್ತಿಗೆದಾರರು ಹಂಗಾಮಿ ನೌಕರರು ಷರತ್ತಿನ ಮೇಲೆ ಕಾರ್ಯನಿರ್ವಹಿಸುತ್ತಿದ್ದು, ಹಾಲಿ ಕೆಲಸಗಾರರನ್ನು ಮುಂದುವರೆಸಲು ನಿರಾಣಿ ಅವರು ಮೌಖಿಕವಾಗಿ ಆದೇಶ ನೀಡಿದ್ರು. 1 ವರ್ಷಗಳ ಕಾಲ ಮುಂದುವರೆಸಿ ನಂತರ ಬಿಡುಗಡೆಗೊಳಿಸಿದ್ದಾರೆ. ಪ್ರತಿ ವರ್ಷವೂ ಹೋರಾಟ ನಡೆಸಿ ಕೆಲಸ ಪಡೆಯುವ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಮಧು, ಪುಟ್ಟಮಧು, ಯೋಗೇಶ್, ಅಶ್ವಥ್, ಲೋಕೇಶ್, ಪ್ರಮೀಳಾ, ಬಾನು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ TS Shashikant, NKS TV4, Karnataka, Mysuru.
ಇಲ್ಲಿ ಲೋಕಲ್ ಎಂಪ್ಲಾಯ್ಮೆಂಟ್ ಅನ್ನ ತಗೊಳ್ಳೋದು ಬಿಟ್ಬಿಟ್ಟು ನೀವು ಬೇರೆ ಕಡೆಯಿಂದ ಕರ್ಸಿ, ನೀವು ಆಯ್ತು ಒಬ್ಬರೋ ಇಬ್ಬರೋ ಟೆಕ್ನಿಕಲ್ ಇರೋರ್ನ ಕರ್ಸ್ಕೊಳ್ಳಿ. ಇಲ್ಲೇನು ಫ್ಯಾಕ್ಟ್ರಿನೇ ನಡೆದಿಲ್ವಾ ಇಲ್ಲಿ ಮುಂಚೆ? ಇಲ್ಲೆಲ್ಲ ಕೆಲಸ ಮಾಡಿರೋರಿಗೆ ಅನುಭವ ಇಲ್ವಾ? ನೀವು ಮ್ಯಾನೇಜ್ಮೆಂಟ್ ಮಾಡ್ಸೋಕ್ಕೆ ನೀವು ಇವ್ರು ಬಂದಿದ್ದಾರೆ, ನೀವು ಬಂದಿದ್ದೀರಿ, ಬನ್ನಿ ಮ್ಯಾನೇಜ್ ಮಾಡ್ಕೊಳ್ಳಿ. ಯಾಕೆಂದ್ರೆ ನಿಮಗೆ ಬೇಕಾಗಿರೋಂಥವ್ರು ಕರ್ಸ್ಕೊತೀರಿ. ಆದರೆ ಕೆಲಸಗಾರನು ನೀವು ಅಲ್ಲಿಂದನೇ ಕರ್ಸ್ಕೊಂಡು ಮಾಡ್ತೀವಿ ಅಂದರೆ I think ನಾವು ಇದನ್ನ ನೀವು ಅಪರ್ ಮ್ಯಾನೇಜ್ಮೆಂಟ್ಗೂ ತಿಳಿಸಿ, I think lease cancel ಮಾಡೋದು is good, because this is not working.
Better, correct, sir, better. You discuss with the, I will also pass the matter to the management.
Because the problem is the problem is this is not
ಈಗೇನಿಲ್ಲ, ನಾನು ಹೇಳೋದು ಸರ್, ಇದು ಹಿಂಗೆ ಇದ್ರೆ ನಿರಂತರ ಮುಗಿರೋ ಗಂಟ ನಗರಿ ತಪ್ಪಲ್ಲ. ಈ ರೀತಿ ನೀವು ತೆಗೆದಾಕೋದು ಇದಿಲ್ಲ. ನಿಮ್ಮ ಕೈಲಿ ಆಗ್ಲಿಲ್ಲ ಅಪ್ರೋಚ್ ಮಾಡಿಕೆ ಅಂದ್ರೆ ನಿಮ್ಮ ಮ್ಯಾನೇಜ್ಮೆಂಟ್ ಹೆಡ್ ಬರಲಿ, ಬಂದು ಮಾತಾಡಿ ಅವ್ರ ಜೊತೆ ಒಂದು ಡಿಸ್ಕಸ್ ಮಾಡೋಣ.
Matter pass ಮಾಡಿ ಮ್ಯಾನೇಜ್.
ಇಲ್ದವ್ರು MLA ಏನು ಹೇಳೋರೆ ಅದೇ ಅಂತಿಮ ಮಾಡ್ಕೊಳ್ಳೋದು ಅಷ್ಟೇ.
ಅಂತಿಮ ಮಾಡ್ಕಿ. ಯಾಕೆಂದ್ರೆ ಅಂತ ಅದನ್ನು ಕೂತ್ಕೊಂಡು ಡಿಸ್ಕಸ್ ಮಾಡಕ್ಕೆ ನಿಮ್ಗೆ ಇದಿಲ್ಲ ಅಂದ್ರೆ, ಮೊನ್ನೆ ತೀರೋಗಿದ್ದಾನೆ, ನಾವು ಬಂದು ದುಡ್ಡು ಕೇಳ್ಕೋಬೇಕು. ಅಲ್ಲೆಲ್ಲೋ ಕಳ್ಸಿದೀರಿ ನೀವು ಯಾರೋ ಸೆಕ್ಯೂರಿಟಿ ಅವ್ರನ್ನ, ನಾವು ಪ್ರೆಷರ್ ಹಾಕಿ ದುಡ್ಡು ಕೊಡಿ ಅಂತ ಕೇಳ್ಬೇಕು.
ಶಾರದಳ್ಳಿ
ನೀವು ಇಲ್ಲ ಅಲ್ಲ, 5 ವರ್ಷದಲ್ಲಿ
ಅಲ್ಲ ಅಲ್ಲ, ಅದು ಮುಗಿಯುತ್ತೆ ಸರ್.
ಇಲ್ಲ ಸರ್, ಆಗಲ್ಲ ಸರ್ ಇದು.
ಒಂದ್ ನಿಮಿಷ ನಾನು ಮಾತಾಡ್ ಸಾಕಾಯ್ತು ರೀ.
ಸರಿ,
5 ವರ್ಷದಿಂದ ನೀವು ಮುಗಿಸ್ತಾ ಇರೋಂಥದ್ನ ಇನ್ನೇ ಯಾವಾಗ ಅದ್ ಮುಗಿಸೋದು ನೀವು? ಒಂದ್ ಪರ್ಮನೆಂಟ್ ಆಯ್ತು, VRS ಅಂತ ಇದೆ, ಅದನ್ನೇನಾದ್ರೂ ಮೂವ್ ಮಾಡಿಸಿದೀರಾ? ಇದನ್ನ ಇಶ್ಯೂಸ್ ಬರ್ತಾನೆ ಇರ್ತದೆ, ಎಲ್ಲಾರು ಸ್ಟ್ರೈಕ್ ಮಾಡ್ಬೇಕು. ಇಶ್ಯೂ ಫ್ಯಾಕ್ಟ್ರಿನ ಆರಾಮಾಗಿ ನಡ್ಸ್ಕೊಂಡು ಹೋಗಕ್ಕಾದ್ರೂ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಇದನ್ನ VRS ಕೊಡ್ಬೇಕು.
VRS ಕೊಡ್ಬೇಕಾದ್ರೆ
ಇಲ್ಲ ಇಲ್ಲ, you should take them permanent and make them work here.
Sir, ನಾವು VRS ತಗೊಳಕ್ಕೆ
ಮಾತಾಡಿದೀವಿ, ನೀವು ಆಗಲ್ಲ ಅಂತ ಹೇಳಿದ್ರಿ.
ಸರ್, ಹಾ ಸರ್,
ಅದು ಒಂದ್ ನಿಮಿಷ ಹೇಳ್ತೀನಿ, ಅವ್ರಿಗೆ ದುಡ್ಡು ಕೊಡಕ್ಕೆ ನಿಮ್ ಕೈಲಿ ಆಗಲ್ಲ.
ಸರ್ ಅದು ಕಾರ್ಖಾನೆ ಕಡೆಯಿಂದ ಕೊಡುವಂತದ್ದಲ್ಲ ಸರ್.
ಅದು ಕಮಿಷನರ್ ಆಯ್ತು, ಅಲ್ಲ ಅಲ್ಲ, ಒಂದ್ ನಿಮಿಷ
ರೈತರು ರಿಲೀವ್ ಮಾಡಿರೋದ್ರ ಬಗ್ಗೆ ಆರ್ಡರ್ಸ್ ಇದಾವೆ, ಸೀರೀಸ್ ಆಫ್
ಆ ಥರ
ಎಲ್ಲೇ ಸರ್, ಕೋರ್ಟಿಂದ ನೀವು ಬರ್ಬೇಕಾದ್ರೆ PSSK ಯಾರು ನೀವು
ಆರ್ಡರ್ಸ್ ಇದಾವೆ, ಅದ್ರ ಪ್ರಕಾರ ನೀವು
2.5 ಕೋಟಿ ಮಾಡಿರೋದ್ರಿಂದ ಇಲ್ಲಿ
ಹೇಳ್ತೀರಿ ನೀವು.
ಅದೇನಿದೆ, ಅದು ವೈಲೇಟ್ ಆಗಿದ್ರೆ ಅದನ್ನ ಕರೆಕ್ಟ್ ಮಾಡ್ಕೊಂಡಿದ್ದೆ.
ಅಲ್ಲಲ್ಲ, ನಾನು ವೈಲೇಟ್ ಆಗೈತೆ.
ಸರಿ.
ಪ್ರತಿಯೊಂದು.
ಆರ್ಥಿಕ ತೊಂದರೆಯಿಂದಾಗಿ ಲೀಸ್ ಮಾಡಬೇಕು ಅಂತೇಳಿ ಒಂದು ಆರ್ಡರ್ ಮಾಡ್ತಾರೆ ಗೌರ್ಮೆಂಟಿಂದ. ಆರ್ಡರ್ ಮಾಡಿದಾಗ ಏನು ಮಾಡ್ತಾರೆ, ಕಾರ್ಖಾನೆಯಲ್ಲಿ ಬಂಡವಾಳದ ಕೊರತೆಯಿಂದ ಫ್ಯಾಕ್ಟ್ರಿ 4 ವರ್ಷ ನಡೆದಿರಲ್ಲ. ಇನ್ನು ಲೀಸ್ ಮಾಡೋಕ್ಕೆ ಈ ಟೆಂಡರ್ ಕರೀತಾರೆ. ಈ ಟೆಂಡರ್ ಕರೆದಾಗ ಕೆಲವೊಂದು ಷರತ್ತುಗಳಾಗ್ತಾರೆ ಸರ್. ನಮಗೆ ಬಾಕಿದೆಲ್ಲ ಬೇಡ, ಬರೀ ನಾವು ಎಂಪ್ಲಾಯ್ಗಳದ್ದು ಮಾತ್ರ ಕೇಳ್ಕೊತೀವಿ ನಾವು. ನಮಗೆ ಷರತ್ತು ಹಾಕ್ತಾರೆ. ಏನಂತ ಹೇಳಿದ್ರೆ, ಗುತ್ತಿಗೆ ನೌಕರರು ಇಷ್ಟು, ಹಂಗಾಮಿ ನೌಕರರು ಇಷ್ಟು, ಮತ್ತೆ ಪರ್ಮನೆಂಟ್ ಅವ್ರು ಇಷ್ಟು ಅಂತೇಳಿ ಹಾಕ್ತಾರೆ. ಅವ್ರನ್ನ ಕಂಟಿನ್ಯೂ ಮಾಡ್ಬೇಕು ಕೆಲಸದಲ್ಲಿ, ಸಾಧ್ಯ ಇಲ್ಲ ಅಂತಂದ್ರೆ, ಅವಶ್ಯಕತೆ ಇಲ್ಲ ಅಂತಂದ್ರೆ ಅವ್ರಿಗೆ VRS ಕೊಡಬೇಕು ಅಂತೇಳಿ ಒಂದು ಗೌರ್ಮೆಂಟೇ ಒಂದು ಆರ್ಡರ್ ಮಾಡುತ್ತೆ ಸರ್. ಕರ್ನಾಟಕದ ನಡವಳಿ, ಸರ್ಕಾರದ ನಡವಳಿ ಸರ್ ಇದು. ಆರ್ಡರ್ ಮಾಡಿ ಆಮೇಲೆ ಅದ್ರ ಪ್ರಕಾರ ಲೀಸ್ ಮಾಡ್ತಾರೆ ಸರ್. ಲೀಸ್ ಮಾಡಿದಾಗ ಲೀಸ್ ಅಗ್ರಿಮೆಂಟ್ ಆಗುತ್ತೆ. ಲೀಸ್ ಅಗ್ರಿಮೆಂಟ್ ಅಲ್ಲಿ ಒಂದು ಕ್ಲಾಸ್ ಸೇರಿಸ್ತಾರೆ ಸರ್. ಯಾರು ಹಾಲಿ ಕೆಲಸ ಮಾಡ್ತಾ ಇದ್ದಾರೆ ಕಾರ್ಖಾನೆಯಲ್ಲಿ ಎಂಪ್ಲಾಯ್ಸು, ಅವ್ರನ್ನೆಲ್ಲ ನಿರಾಣಿ ಅವರು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತೇಳಿ 109 ಜನ ನಿರಾಣಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಮುಂದುವರ್ಸ್ಕೋಬೇಕು, ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಅವ್ರಿಗೆ VRS ಕೊಡಬೇಕು ಅಂತೇಳಿ ಒಂದು ಕ್ಲಾಸ್ನ ಸೇರಿಸಿ ನಮ್ಮ ಇವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಇವರು ಅದೇ ರೀತಿ ಮೊದಲನೇ ಒಂದು ವರ್ಷ ನಡ್ಸ್ಕೋತಾರೆ ಸರ್. ಎರಡನೇ ವರ್ಷದಿಂದ ಇವ್ರು ಏನ್ ಮಾಡ್ತಾರೆ, ನಮ್ಗಳನ್ನ ಕೆಲಸದಿಂದ ನಮ್ಗೆ ಅವಶ್ಯಕತೆ ಇಲ್ಲ, ನಮ್ಗೆ ಬೇಡ PSSK ಅವರು, ಅದು ಆ ಪ್ರಾಬ್ಲಮ್ ಈ ಪ್ರಾಬ್ಲಮ್ ಅಂತೇಳಿ ನಮಗೆ ತೊಂದರೆಗಳು ಕೊಟ್ಟು ನಮ್ಮನ್ನ ಕೆಲಸದಿಂದ ಬಿಡುಗಡೆ ಮಾಡಿರ್ತಾರೆ ಸರ್. ಅದ್ರ ವಿರುದ್ಧ ನಾವು ALCಗೆ ಹೋಗಿರ್ತೀವಿ. ALCಗೆ ಹೋಗಿದಾಗ ALC ಕಲಂ 1947 ಅಡಿ 33ರ ಅಡಿಯಲ್ಲಿ ಉಲ್ಲಂಘನೆ ಮಾಡಿರ್ತಾರೆ ಇವರು. ನಮ್ಮನ್ನ ಕೆಲಸದಿಂದ ತೆಗಿಬಾರ್ದು, ಮುಂದುವರ್ಸ್ಬೇಕು ಅಂತ ಇವರು ಹೇಳ್ತಾರೆ. ಅದನ್ನು ಇವ್ರು ಒಬೆ ಮಾಡಲ್ಲ ಸರ್. ಆಮೇಲೆ DLCಗೆ ಹೋಗ್ತೀವಿ ಸರ್, ಅಲ್ಲೂ ಒಬೆ ಮಾಡಲ್ಲ ಇವರು. ಆಮೇಲೆ ಏನ್ ಮಾಡ್ತೀವಿ ನಾವು, ಸೀದಾ ಹೈಕೋರ್ಟ್ಗೆ ಹೋಗಿದ್ದೀವಿ ಸರ್. ಇದಕ್ಕೆ ಹೈಕೋರ್ಟ್ ಹೋಗಿ ಹೈಕೋರ್ಟಿಂದ ಆರ್ಡರ್ ಮಾಡಿಸ್ಕೊಂಡ್ ಬಂದಿದ್ದೀವಿ ಸರ್. ಹೈಕೋರ್ಟಿಂದ ಆರ್ಡರ್ ಆಗಿದೆ.
First stay.
First stay ಆಯ್ತು. ಸ್ಟೇ ಆದಾಗಲ ಇವರು ತೆಗ್ದಿರಲ್ಲ ನಮ್ಮನ್ನ, ಅದನ್ನ ಸ್ಟೇ ಕೊಟ್ರು. ಅದಕ್ಕೆ ಸ್ಟೇ ಕೊಟ್ಟರು ಇವರು ಒಬೆ ಮಾಡ್ಲಿಲ್ಲ ಅದನ್ನ. ಅವಾಗ ಏನ್ ಮಾಡಿದ್ವಿ, ಒಂದಷ್ಟು ಜನ ಚಿಮ್ಣಿ ಏರಿ ನಮ್ ಕೆಲಸ ಬೇಕು, ನಮ್ಗೆ ಜೀವನ ನಡೆಸ್ಬೇಕು ನಾವು ಅಂತೇಳಿ ಚಿಮ್ಣಿ ಏರಿದಾಗ ಅವಾಗ ಒಂದು ತಹಸೀಲ್ದಾರ್ ಮತ್ತೆ ಲೋಕಲ್ ಎಲ್ಲ ಬಂದು ನಮ್ಮ ಪುನಃ ವಾಪಸ್ ಕೆಲಸ ತಗೊಳಂಗ್ ಮಾಡಿದ್ರು. ಪ್ರತಿ ವರ್ಷನೂ ಇದೇ ತರ ಗೋಳು ಸರ್ ಇವ್ರದ್ದು. ಸೀಸನ್ ಮುಗಿದಾಗ ನಮ್ಮನ್ನ ತೆಗೆದಾಕ್ಬಿಡೋದು ಕೆಲಸದಿಂದ. ಪುನಃ ನಾವು ಕೆಲಸಕ್ಕೆ ಬರಬೇಕು ಅಂತ ಹೇಳಿದ್ರೆ ಈ ತರ ಹೋರಾಟ ಮಾಡಿ, ಈ ತರ ಯಾರು ಕಾಲಿಡ್ದು ನಾವು ಬೇರೆ ಹತ್ರ ಎಲ್ಲ ಹೋಗಿ ಕೇಳ್ಕೊಂಡು ಈಗ ಮಂದಿ ಕೆಲಸಕ್ಕೆ ತಗೋತಾ ಇದೀವಿ ಸರ್. ನಾವು ಇಲ್ಲಿ 25-30 ವರ್ಷದಿಂದ ಕೆಲಸ ಮಾಡಿದೀವಿ ಕಾರ್ಖಾನೆಯಲ್ಲಿ. ನಮ್ಮನ್ನ ಬಿಟ್ಬಿಟ್ಟು ಒಳಗಡೆ 400 ಜನ ಕೆಲಸ ಮಾಡ್ತಾ ಇದ್ದಾರೆ ಸರ್. ನಮ್ 40 ಜನ ಮಾತ್ರ ಈ ತರ ಶೋಷಣೆ ಮಾಡ್ತಾ ಇದ್ದಾರೆ ಅವಾಗಿನ ಕೆಲಸ ಮಾಡ್ಕೊಂಡ್ ಬಂದಿರೋರ್ನ ಅಂತೇಳಿ ನಾವೆಲ್ಲ ಕೋರ್ಟ್ಗೆಲ್ಲ ಹೋದ್ವಿ. ಕೋರ್ಟಲ್ಲೂ ಆರ್ಡರ್ ಆಯ್ತು ಸರ್. ಏನ್ ಅಗ್ರಿಮೆಂಟ್, ಲೀಸ್ ಅಗ್ರಿಮೆಂಟ್ ಏನಾಗಿದೆ ಅದ್ರ ಪ್ರಕಾರ ನೀವು ನಡ್ಸ್ಕೋಬೇಕು ಎಂಪ್ಲಾಯ್ಗಳನ್ನ, ಅದ್ರ ಪ್ರಕಾರ ಕಂಟಿನ್ಯೂ ಮಾಡಿ ಅಂತ ಅಂದ್ಬಿಟ್ಟು ಕ್ಲಿಯರ್ ಆಗಿ ಒಂದು ಅಗ್ರಿಮೆಂಟ್ ಇದು.
ಈಗ ಎಷ್ಟು ತಿಂಗಳಿಂದ ನಿಮ್ಮನ್ನ ಇದು ಮಾಡಿದ್ದಾರೆ ಸರ್?
ಈಗ ನಮ್ಮ 3 ದಿನ 4 ದಿನ ಆಯ್ತು ಸರ್.
4 ದಿನದಿಂದ. ಈಗ ಸ್ಯಾಲ್ರಿ ಇಲ್ಲಿ ಗಂಟನೂ ಕಂಟಿನ್ಯೂ ಕೊಟ್ಟಿದ್ರಾ?
ಸ್ಯಾಲ್ರಿ ಕಂಟಿನ್ಯೂ ಕೊಟ್ಟಿದ್ದಾರೆ, ಅದು ಇನ್ ಟೈಮ್ ಕೊಡಲ್ಲ.
ಸ್ಯಾಲ್ರಿ 4 ವರ್ಷದಿಂದ ಯಾರಿಗೂ ಜಾಸ್ತಿ ಮಾಡಿಲ್ಲ. 7,000,
4 ವರ್ಷದಿಂದ ನಿರಾಣಿ ಅವ್ರು ಬಂದ ನಮಗೆ ನಾವು ಏನ್ ಸ್ಯಾಲರಿ ಇದ್ವಿ ಅದೇ ಸ್ಯಾಲರಿ ಕೊಡ್ತಾರೆ. ಒಂದ್ ರೂಪಾಯಿನೂ ನಮ್ಗೆ ಇನ್ಕ್ರಿಮೆಂಟ್ ಮಾಡಿಲ್ಲ ನಮಗೆ. ಅದಕ್ಕೂ ಒಂದು ಆರ್ಡರ್ ಆಗಿದೆ, ಅದನ್ನು ಇವ್ರು ಫಾಲೋ ಮಾಡ್ತಾ ಇಲ್ಲ. ನಾವು high court ಆರ್ಡರ್ಗಳಿಗೆ ಮತ್ತೆ ಇದೊಂದು ಸರ್ಕಾರದ ಇಲಾಖೆಗಳ ಅಧಿಕಾರಿಗಳ ಆರ್ಡರ್ಗಳಿಗೂ ಇವ್ರು ಯಾವ್ದು
high court order,
ಈಗ ಬೇರೆ ಜಿಲ್ಲಾಡಳಿತಕ್ಕೆ ನೀವು ಇದ್ರ ಬಗ್ಗೆ ಇನ್ಫಾರ್ಮ್ ಮಾಡ್ಲಿಲ್ವಾ?
ಇಲ್ಲ, ಜಿಲ್ಲಾಡಳಿತ ಬಂದು DC ಅವರೇ ಬಂದು PSSK ವಿಶೇಷಾಧಿಕಾರಿಗಳು ಸರ್, ಅವ್ರಿಗೂ ಕೊಟ್ಟು ಅವ್ರ MD PSSK MD ಅವರು ಲೆಟರ್ ಕೊಟ್ಟಿದ್ದಾರೆ. ನ್ಯಾಯಾಲಯದ ಆದೇಶದ ಪ್ರಕಾರ ನೀವು ಅವ್ರನ್ನ ತೆಗಿಬೇಡಿ, ಮುಂದುವರ್ಸಿ ಅಂತ ಹೇಳಿದ್ದಾರೆ ಸರ್. ಈ ತರ ಎಲ್ಲ ಕೊಟ್ಟರು ಇವರು ನಮ್ಮನ್ನ ಮುಂದುವರ್ಸಕ್ಕೆ
DC ಅವರು ಹೇಳಿದ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
DC ಅವರು ಇಲ್ಲ, DR ಅವ್ರು ಹೇಳಿದ್ದಾರೆ.
DR ಅವರು DC ಅವ್ರ ಗಮನಕ್ಕೆ ತರ್ಲಿಲ್ವಾ?
DC ಅವ್ರ ಗಮನಕ್ಕೆ ಇದನ್ನ ತಂದಿಲ್ಲ ಸರ್ ನಾವು ಇನ್ನ ಇದನ್ನ. DC ಅವ್ರ ಗಮನಕ್ಕೆ ತರ್ತೀವಿ ಸರ್. ಇದು ಒಂದು ಲೆಟರ್ ಬರ್ದು ತಾವು ಇವತ್ತು ಹೋಗ್ಬೇಕು ಸರ್ DC ಆಫೀಸ್ಗೆ, ಅದ್ ಮಾಡ್ಕೋಬೇಕು ಅಂತ ಇದು ಮಾಡ್ತಾ ಇದ್ದೇನೆ. AC ಅವರೆಲ್ಲ ಬಂದಿದ್ದಾರೆ, ತಹಸೀಲ್ದಾರ್ ಎಲ್ಲ ಬಂದಿದ್ದಾರೆ, ಅವರು ಹೇಳಿದ್ದಾರೆ ಈ ತರ ಆಗಿದೆ, ಈ ತರ ಕಂಟಿನ್ಯೂ ಮಾಡಿ ಅಂತ.
ಹ್ಮ್.
ಇವರು ಸುತಾರಾಮ್ ಬೇಡ ನಮ್ಗೆ ಇವರು ಅಂತೇಳಿ ನಮ್ಮನ್ನ ಕೆಲಸ ತೆಗಿತಾರೆ.
ಅಲ್ಲ, ಈಗ ನೀವು ಜಿಲ್ಲಾಡಳಿತನ, ಈಗ ಉಸ್ತುವಾರಿ ಸಚಿವರನ್ನ, DC ಅವ್ರನ್ನ ಭೇಟಿ ಆಗಿದ್ದೀರಾ ಇದ್ರ ಬಗ್ಗೆ?
ಇದ್ರ ಬಗ್ಗೆ ಇನ್ನೂ DC ಅವ್ರನ್ನ ಭೇಟಿ ಆಗಿಲ್ಲ ಸರ್. ಇವತ್ತು ಭೇಟಿ ಆಗೋಣ ಅಂತ ಅನ್ಕೊಂಡಿದೀವಿ ಅವ್ರನ್ನ. ಮತ್ತೆ ನಮಗೆ ಪ್ರತಿ ವರ್ಷನೂ ಸರ್ ಇವ್ರು ನಿರಾಣಿ ಅವರು ನಮ್ಮ ಲೀಸ್ ತಗೊಂಡ್ತಾವಿಂದ ನಮ್ಮ ಕಾರ್ಮಿಕರಿಗೆ ಸರ್ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ. ಇನ್ ಟೈಮ್ಗೆ ನಮಗೆ ಸ್ಯಾಲ್ರಿ ಕೊಡಲ್ಲ. ಮತ್ತೆ ಒಂದು ಲೀವ್ ವೇಜಸ್ ತಗೋಬೇಕು ಅಂದ್ರೆ ಇವ್ರು ತಾವು ಗುದ್ದಾಡ್ ತಗೊಬೇಕು. ಒಂದು ಟೈಮ್ ಮಾಡಬೇಕು ಅಂದ್ರೆ ನೀವು ನಮ್ಮ ಹತ್ರ 10 ವರ್ಷ ಕೆಲಸ ಮಾಡಿ ನಿಮ್ಗೆ ಟೈಮ್ ಕೊಡೋಕ್ಕಾಗಲ್ಲ, ನಿಮ್ಗೆ ಇದು ಮಾಡೋಕ್ಕಾಗಲ್ಲ ಅಂತೇಳಿ ಇಲ್ಲಿರೋ ರೀಸನ್ಗಳೆಲ್ಲ ಕೊಟ್ಟು ನಮ್ಗೆ ಕೊಡ್ಬೇಕಾದ ಸೌಲಭ್ಯಗಳು ಒಂದನ್ನು ಕೊಡದ ನಮಗೆ ನಮ್ಮನ್ನ ಇದುವರೆಗೂ ತುಂಬಾನೇ ಗೋಳಿಕೊಂಡಿದೆ ಸರ್. 4 ವರ್ಷ ನಮಗೆ ಕೆಲಸಗಳು ಕೊಟ್ಟಿಲ್ಲ. ಫಸ್ಟ್ ಏನ್ ಮಾಡೋದು, ತಹಸೀಲ್ದಾರ್ ಆಫೀಸಲ್ಲಿ ನೀವು ಕೆಲಸ ಬರೋದೇ ಬೇಡ, ನೀವು ಮನೇಲಿ ಇರಿ, ಸಂಬಳ ಕೊಡ್ತೀವಿ ಅಂದ್ರು. ನಾವು ಕೂತಿ ಸಂಬಳ ತಗೊಳ್ಳಲ್ಲ, ನಮ್ಗೆ ಬೇಡ, ನಾವು ಕೆಲಸ ಮಾಡ್ತೀವಿ, ನಮ್ಗೆ ಸಂಬಳ ಕೊಡಿ ಅಂತೇಳಿ ನಾವೆಲ್ಲ ಮಾಡ್ಕೊಂಡಾಗ ಆಯ್ತು ಬನ್ನಿ ಅಂದ್ಬಿಟ್ಟು ಕರ್ಸ್ಕೊಂಡು ಸರ್ ಒಂದು ವರ್ಷ ಕೆಲಸ ಕೊಟ್ಬಿಟ್ಟು ಆಮೇಲೆ ಎರಡನೇ ವರ್ಷದಲ್ಲಿ ನಮ್ಗೆ ಕೆಲಸನೂ ಕೊಡ್ಲಿಲ್ಲ ಸರ್. ನಮ್ಗಳನ್ನ ಸುಮ್ಮನೆ ಕೂರಿಸಿ ನಮಗೆ ಮಾನಸಿಕವಾಗಿ ತೊಂದರೆ ಕೊಡ್ತಾ ಇದಾರೆ ಸರ್. ಎಷ್ಟು ಕಾರ್ಮಿಕರಿಗೆ ಇವರು ನಮಗೆ ಇದು ಮಾಡ್ತಾ ಇದಾರೆ ಅಂದ್ರೆ ಇದನ್ನೆಲ್ಲ DC ಗಮನಕ್ಕೂ ತಂದಿದೀವಿ ಸರ್. ನಮಗೆ ಹಿಂಗೆ ಕೆಲಸ ಕೊಡ್ತಾ ಇಲ್ಲ, ನಮ್ಗೆ ಹಿಂಗೆ ತೊಂದರೆ ಕೊಡ್ತಾ ಇದಾರೆ, ನಮಗೆ ಇನ್ ಟೈಮ್ ಏನ್ ಕೊಡ್ಬೇಕು ಅದೆಲ್ಲ ಕೊಡ್ತಾ ಇಲ್ಲ. ಮತ್ತೆ ಇದು ನಮ್ದು ಅಗ್ರಿಮೆಂಟ್ ಇರೋದು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಫಾಲೋ ಮಾಡ್ತಾ ಇಲ್ಲ, ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅಂತೆಲ್ಲ ಕೊಟ್ಟಿದ್ದೀವಿ. ಕೇನ್ ಕಮಿಷನ್ ಎಲ್ಲ ಹಾಕಿದ್ದಾರೆ, ನೀವು ಅದನ್ನ ಉಲ್ಲಂಘನೆ ಮಾಡ್ತಾ ಇದ್ದಾರೆ, ಅದನ್ನ ಫಾಲೋ ಮಾಡಿ ಅಂತೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಸರ್. ಇವ್ರಿಗೆ ಏನ್ ಕೊಟ್ಟರು ಯಾರು ಹೇಳಿದ್ರು
ಈಗ ಕೋರ್ಟ್ ಎಲ್ಲ ಪ್ರತಿಯೊಂದು ನೋಟಿಸ್ಗಳು ಅವ್ರು ಸ್ವೀಕರಿಸಿದಾರ?
ಎಲ್ಲ ಸ್ವೀಕರಿಸಿದ್ದಾರೆ ಸರ್, ಸ್ವೀಕರಿಸಿದ್ದಾರೆ. ಅದಕ್ಕೆ ಸ್ವೀಕೃತಿನ ಕೊಟ್ಟಿದ್ದಾರೆ, ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಸರ್ ಅವರು.
ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ನಮಗೆ ಬೇಡ, ನಮಗೆ PSS campus ನಮ್ಗೆ ಬೇಡ, ನಮಗೆ ನಾವು ತಗೋತೀವಿ ನಮ್ಮ ಹತ್ರ.
ಅಲ್ಲ, ಅವ್ರೇನಾದ್ರು ಆಪೋಸಿಟ್ ಲಾಯರ್ಗಳು ಇಟ್ಟಿದ್ರ?
ಇಟ್ಟಿದ್ದಾರೆ ಸರ್, ಅವ್ರ ಅಪೋಸಿಟ್ ಲಾಯರ್ ಇಟ್ಟಿದ್ದಾರೆ ಅವರು. ಅವರೆಲ್ಲ ವಾದ ಮಾಡಿದ್ದಾರೆ. ನಾವು 4 ಪ್ರೇಯರ್ ಇಟ್ಕೊಂಡಿದ್ವಿ, ಅದರಲ್ಲಿ ಒಂದು ಪ್ರೇಯರ್ ನಮ್ಮಂತೆ ಆಗಿದೆ, ನಮ್ಮಂತೆ ಆಗಿ ಕೆಲಸದಿಂದ ಒಂದು ತೆಗಿಬಾರ್ದು, ಅಗ್ರಿಮೆಂಟ್ ಪ್ರಕಾರವನ್ನು ಮುಂದುವರ್ಸ್ಬೇಕು, ನೀವೆಲ್ಲ ತೆಗಿಬೇಕು ಅಂದ್ರೆ ಲೀಗಲ್ ಆಗಿ ನೀವು ಮೂವ್ ಮಾಡ್ಬೋದು ಅಂತ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಸರ್.
ಈಗ ನಿರಾಣಿ ಅವ್ರ ಗಮನಕ್ಕೆ ಏನಾದ್ರು ಹೋಗಿದ್ಯಾ ಇದು?
ಸರ್ ಇವರು ಮ್ಯಾನೇಜರ್ ಇದ್ದಾರೆ, CGM ಇದ್ದಾರೆ, ಅವ್ರವ್ರ ಗಮನಕ್ಕೆ ತಂದಿರ್ತಾರೆ ಸರ್ ಇದನ್ನೆಲ್ಲ. ಇಲ್ಲಿ ಏನಾಗುತ್ತೆ ಅದೆಲ್ಲ ಡೈಲಿ ಈವ್ನಿಂಗ್ ರಿಪೋರ್ಟ್ ಹೋಗುತ್ತೆ ಸರ್ ಅವ್ರಿಗೂ ಮಾಲೀಕರಿಗೂ.
ಓಕೆ, ಹೆಸರು ಸರ್ ನಿಮ್ದು?
ನನ್ನ ಹೆಸರು ಆನಂದ್ ಅಂತೇಳಿ.
ನೀವೇನು?